ಹಲೋ ಎಲ್ಲರಿಗೂ ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಇವತ್ತಿನ ಬ್ಲಾಗ್ಸಲ್ಲಿ ನಾವು ಮೂಡಿಗೆರೆಗೆ ಹೋಗಿದ್ದು. ಮೂಡಿಗೆರೆಯಲ್ಲಿ ಏನೆಲ್ಲ ನೋಡಿದ್ವಿ ಮತ್ತು ಏನೆಲ್ಲ ತಿಂದ್ವಿ ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ. ಮತ್ತು ನಾವು ಅಲ್ಲಿ ಹೋಗಿ ಇದು ನೀರು ಅದೆಲ್ಲ ನೋಡಿಕೊಂಡು ಅದಾದ ಮೇಲೆ ನಾವು ಹೋಟೆಲಿಗೆ ಬಂದು ಹೋಟೆಲಿಗೆ ಬಂದು ಇವರು ನಮ್ಮ ಅಕ್ಕನ ಮಗಳು, ಅಳಿಯ, ಅಕ್ಕ, ಅಣ್ಣ, ಮತ್ತು ಅಕ್ಕನ ಮಗಳ ಗಂಡನ ಫ್ರೆಂಡು, ಅಕ್ಕನ ಮೊಮ್ಮಗಳು ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರ ಜೊತೆನೂ ಸೇರಿಕೊಂಡು ನಾವು ಇವತ್ತು ನಾನ್ ವೆಜ್ ಊಟ ಮಾಡ್ತಾಯಿದ್ದೀವಿ. ಅದು ಎಷ್ಟು ಸ್ಪೆಷಲ್ ಆಗಿತ್ತು ಅಂದರೆ ನೋಡಿ, ಜೀರಾ ಬಾಟ್ಲು ತೊಗೊಂಡು ಎಲ್ಲರೂ ಗ್ಲಾಸಿಗೆ ಹಾಕ್ಕೊಂಡು ಅದನ್ನು ಕುಡಿದು ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನಾವು ಏನೇನು ಬೇಕು ಅನ್ನೋದನ್ನು ತೊಗೊಂಡಿದ್ದೀವಿ. ಕಬಾಬ್ ತೊಗೊಂಡಿದ್ದೀವಿ, ಫಿಶ್ ಫ್ರೈ ತೊಗೊಂಡಿದ್ದೀವಿ, ಆಮೇಲೆ ತಂದೂರಿ ಚಿಕನ್ ತೊಗೊಂಡಿದ್ದೀವಿ. ಅದಾದಮೇಲೆ ಕುಸ್ಕ, fish sambar, rice, chapati, variety variety ಇಂಥದ್ದಂತ ಇಲ್ಲ, ಎಲ್ಲ ತೊಗೊಂಡು ನಮ್ಗೆ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ತಿಂದು ಎಂಜಾಯ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಇವತ್ತಿನ ಬ್ಲಾಗ್ ಹೇಳಬೇಕು ಅಂದರೆ ತುಂಬ ಬ್ಯೂಟಿಫುಲ್ಲು. ಅಂದರೆ ನಾವು ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಆ ಕಡೆ ಹೋದಾಗ ಅದರದ್ದು ಕದರೇ ಬೇರೆ ಆಗಿರುತ್ತೆ. ಆ ರೀತಿ ಎಂಜಾಯ್ ಮಾಡ್ತೀವಿ. ಯಾವುದಕ್ಕೂ ಅಂಜಿಕೆ ಅಳಿಕೆ ಇಲ್ದೇ, ಡಿಸ್ಟರ್ಬನ್ಸ್ ಇಲ್ದೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿನ್ನುವಂಥ, ಯಾರಿಗೆ ಏನು ಬೇಕು ಎಲ್ಲ ತೊಗೊಂಡು ತಿನ್ಬೋದು. ಅದಾದಮೇಲೆ ನಾವಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಲಾಲಿಪಾಪ್ ಎಲ್ಲ ಮಾಡಿದ್ದಾರೆ, ಅದೂ ತುಂಬ ಚೆನ್ನಾಗಿದೆ. ಎಷ್ಟು ವೆರೈಟಿ ಅಂತ ಹೇಳೋಕ್ಕೆ ಆಗಲ್ಲ, ಎಲ್ಲ ವೆರೈಟಿಗಳನ್ನು ತೊಗೊಂಡಿದ್ವಿ. ಹಾಗಾಗಿ ಎಲ್ಲರೂ ಒಂದೊಂದು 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 ತೊಗೊಂಡು ಇನ್ನೂ ಬೇಕಂದರೆ ತರಿಸ್ಕೊಂಡು ತಿಂದು ಎಂಜಾಯ್ ಮಾಡಿಕೊಂಡು ತುಂಬಾ ಬ್ಯೂಟಿಫುಲ್ಲಾಗಿತ್ತು, ಸಖತ್ತಾಗಿತ್ತು. ನಾವು ತಿಂತಿದ್ರೆ ನಮಗೆ ನಗು ಬರ್ತಿತ್ತು, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಅಂತೇಳ್ಬಿಟ್ಟು.
ಈ ಥರ ನಾವು ಆಚೆ ಕಡೆ ಹೋಗಿ ಎಂಜಾಯ್ ಮಾಡಿಕೊಂಡು ಈ ಥರ ಬ್ಲಾಗ್ಸ್ ಮಾಡ್ಕೊಂಡು ಬಂದಾಗ ನಮಗೆ ತುಂಬಾ ವೆರೈಟಿ ಅನಿಸುತ್ತೆ, ತುಂಬಾ ಕೇರು. ಅಂದರೆ ನೋಡಿ ತಂದೂರಿ ಯಾವ ರೀತಿ ರೋಲ್ ಆಗ್ತಾಯಿದೆ. ಮತ್ತು ಇದಕ್ಕೇನೋ ಹೇಳ್ತಾರೆ, ಇದು ಚಿಕನ್ದಂತೆ ರೋಲು, ಚಿಕನ್ದು ಇದನ್ನೆಲ್ಲ ಮಾಡಾಕಿದ್ದಾರೆ. ನಾವು ಮತ್ತೆ ಅಲ್ಲಿಂದ ಅಲ್ಲೊಂದು ನದಿ ಹರಿತಿತ್ತು, ಆ ನದಿ ಹತ್ರ ಹೋದ್ವಿ. ತುಂಬ ಫೋರ್ಸಲ್ಲಿ ಹರಿತಾ ಇತ್ತು ನದಿ. ಅದನ್ನು ನಾವು ಕೂಡ ಎಂಜಾಯ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿಂದನೂ ಕೂಡ ನಾವು ಬಂದ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ. ಇದೇ ರೀತಿ ಆಚೆ ಕಡೆ ಹೋದಾಗ ಎಂಜಾಯ್ ಮಾಡೋದೇ ಸಖತ್ತಾಗಿರುತ್ತೆ. ಆ ಮಳೆಯಲ್ಲಿ ತುರು ತುರು ಮಳೆ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ದು, ಎಲ್ಲರೂ ತಿಂತಿದ್ದು ನೋಡಿ ಯಾವ ರೀತಿ ಚಿಕನ್ನು ಅಗ್ದು ಅಗ್ದು ತಿಂತಿದ್ದಾರೆ ಅಂತ ಸಖತ್ತಾಗಿದೆ. ಇದನ್ನೆಲ್ಲ ನೋಡೋಕ್ಕೆ ಸಖತ್ತ ಚೆನ್ನಾಗಿದೆ. ನನಗಂತೂ ನಗು ಅಂದರೆ ಸಿಕ್ಕಾಪಟ್ಟೆ ನಗು. ನೋಡಿ ಅವ್ರ ಮಿಸ್ಸಸ್ ಕೂಡ ಯಾವ ಥರ ಕಾಲು ತಗೊಂಡು ಎಳಿತಿದ್ದಾರೆ ಅಂದರೆ, ಅದ್ರ ಜೊತೆಗೆ ಜೀರ ಬೇರೆ ಕುಡ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ವಿಡಿಯೋ ಮಾಡಬೇಡ ಬಿಡು ಬಿಡು ಅಂತ ಹೇಳ್ತಾ ಇದ್ದಾರೆ. ಆ ಥರ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಅವ್ರ ಮಗಳು ತಿಂತಿದ್ದಾರೆ ನೋಡಿ, ಎಲ್ಲರೂ ತಿಂದು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡಿ ಇವತ್ತಿನ ಬ್ಲಾಗ್ಸಲ್ಲಿ ಇಷ್ಟು. ಹೀಗೇ ನಾವು ಬೇರೆ ಕಡೆ ಹೋದಾಗೆಲ್ಲ ಈ ಥರ ಎಂಜಾಯ್ ಮಾಡಿಕೊಂಡು ತಿನ್ಕೊಂಡು ಉಣ್ಕೊಂಡು ಬರೋದು ತುಂಬಾ ಚೆನ್ನಾಗಿರುತ್ತೆ. ನೋಡೋದು ನಾವು ಹೋಗಿದ್ದಕ್ಕೂ ಖುಷಿ ಆಗುತ್ತೆ. ಈ ಇದೇ ಥರ ಆ ಕಡೆ ಮಲೆನಾಡು ಸೈಡು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಪ್ಲೇಸಸ್ಸು ತುಂಬಾ ಬ್ಯೂಟಿಫುಲ್ಲಾಗಿರ್ತವೆ. ಹೋದಾಗೆಲ್ಲ ಈ ಥರ ವೀಡಿಯೋ ಮಾಡ್ಕೊಬಂದು ಹಾಕಿದ್ರೆ ನೋಡೋರಿಗೂ ತುಂಬಾ ಖುಷಿ ಪಡ್ತಾರೆ. ಅದೇ ರೀತಿ ಅಲ್ಲೊಂದು ನದಿ ಕೂಡ ನೋಡಿ ಯಾವ ಥರ ಹರಿತಾ ಇದೆ ಅಂದರೆ ಅಷ್ಟು ಜೋರಾಗಿ ಹರಿತಾ ಇದೆ.
ಅಲ್ವಾ? ಮಳೆಲಿ ನೆನೀತೈತಲೆ.